ಸಿದ್ದು ಕುಲಕರ್ಣಿ ಅವರು, ನಮ್ಮ ತೇಲಿ ಅವರು ಹಾಗೂ ಇನ್ನುಳಿದೆಲ್ಲ ಊರಿನ ಅವರಿವರೆಲ್ಲ ಗಣ್ಯರೇ ಮತ್ತು ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳ ಅಂತ ನಾವೆಲ್ಲ ಆತ್ಮೀಯ ತಾಯಂದಿರೇ, ಹಿರಿಯರೇ, ಸಹೋದರಿಯರೇ, ಯುವಕ ಮಿತ್ರರೇ, ಇಂದು ತಾವೆಲ್ಲರೂ ಬಹಳ ಸಂತೋಷದಿಂದ ಇವತ್ತು ಈ ಬಾಪು ಸಾಹೇಬ ಮಠವನ್ನ ತಾವು ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ಅದನ್ನ ಕಟ್ಟಡವನ್ನ ಕಟ್ಟಿಸಿ ಇವತ್ತು ಬಾಪು ಸಾಹೇಬರ ಒಂದು ಮೂರ್ತಿ ಪ್ರತಿಷ್ಠಾನವನ್ನ ಕೂಡ ಇವತ್ತು ತಾವು ಮಾಡಿದ್ದಾರೆ. ಇವತ್ತು ತಮ್ಮಲ್ಲಿರುವಂತ ಒಂದು ಶ್ರದ್ಧೆ ಮತ್ತು ಭಕ್ತಿಯನ್ನ ನಮ್ಮ ಮುತ್ತನ ಆಶೆ ಇತ್ತು, ನನ್ನ ಆಸೆ ತೀರಿಸಿದ್ರ ಅಂತ ಹೇಳಿದ್ರು. ಯಾಕಂದ್ರೆ ನಿಮ್ಮಲ್ಲಿ ವಿಶೇಷವಾಗಿ ನಾವು ಎಲ್ಲ ತೊರ್ವಿ ಅತಲಟಿ ಮಂದಿ, ತೊರ್ವಿ ಅತಲಟಿ ನಮ್ಮ ನಮ್ಮ ಊರು ಅದ ಅತಲಟಿ ಮುತ್ತೆ ಅಂತಂದು ಇವತ್ತು ನಿಮ್ಮ ಮಮದಾಪುರದಾಗ ಇಟ್ಟಲ್ಲ, ಭಕ್ತಿಯಿಂದ ಶ್ರದ್ಧೆಯಿಂದ ತಾವು ಇದು ಮಾಡ್ತಾ ಇದ್ರೆ ನೋಡಿದ್ರೆ ನಿಮ್ಮಲ್ಲಿ ಭಕ್ತಿಯ ಒಂದು ಅಗಾಧತೆ ಏನೈತೆ ಅನ್ನೋದು ನಾವು ಅರ್ಥ ಮಾಡ್ಕೊಂಡಿದ್ದೇವೆ. ಆಮೇಲೆ ಇವತ್ತು ಇಲ್ಲಿ ಒಂದು ಎರಡ್ನೂರ ಐವತ್ತು ಮನೆಗಳದಾವ ಅಂತ ಹೇಳಿದ್ರು, ಎಸ್ ಸಿ ಎಸ್ ಟಿ ಮನೆಗಳನ್ನ ಅದನ್ನ ಈಗ ನಾವು ಬಿ ಖಾತೆ ಮತ್ತು ಇದ್ರಾಗ ಎದ್ರಾಗ ನೋಡ್ಕೊಂಡು ಅದು ಅಡ್ಜಸ್ಟ್ ಮಾಡಿಕೊಟ್ಟು ಅದಕ್ಕೆ ಮೂಲಭೂತ ಸೌಕರ್ಯ ಒದಗಿಸ್ಕೊಡ್ತೀವಿ. ಅದಕ್ಕೆ ವಾಲ್ಮೀಕಿ ನಗರ ಅಂತ ಹೇಳಿ ನೀವು ಮಾಡಿ, ನಮ್ಮ ಹೆಸರು ಬೇಡ, ನಮ್ಮ ಹೆಸರು ಬ್ಯಾಡ ಇವತ್ತೊಂದು ದಿವಸ. ಇವತ್ತು ಮಮದಾಪುರ ಗ್ರಾಮದಲ್ಲಿ ಬಹುಶಃ ನಿಮ್ಮಷ್ಟ ಭಾಗ್ಯವಂತರು ಬೇರೆ ಯಾರು ಇರ್ಲಿಕ್ಕಿಲ್ಲ ಇಡೀ ಕರ್ನಾಟಕದಲ್ಲಿ. ಇವತ್ತು ಮೊದಲು ಒಂದ್ ಟೈಮ್ನ ನಿಮ್ ಬೇಡಿಕೆ ಆಗಿತ್ತು ಕೆರೆ ತುಂಬುವುದು ಅಂತೇಳಿ, ಮಮದಾಪುರ ಕೆರೆ ತುಂಬಬೇಕು ಅಂತೇಳಿ. ಎಲ್ಲಾರು ಎಲ್ಲಾರು ಏನೇನು ಬಂದು ಜಿಗಿದಾಡಿ ನೋಡಿದ್ರು ಏನೋ ಏನೋ ಆಗ್ಲಿಲ್ಲ. ನಾವು ಮಾಡೋತ್ತಿಗೂ ನಮಗೆ ಅವ್ರು ಏ ಅದೇನ್ ತುಂಬ್ತಾರ್ರಿ ಅಂತಿದ್ರ ಮತ್ತೆ ಅಂತಿದ್ರಲ್ಲ, ಕರಿ ಹಂಗ್ ತುಂಬ್ತಾರ, ಅಗಾಧ ದೊಡ್ಡ ಕೆರೆ ಸಮುದ್ರದಂಗ ಐತಿ, ಕರಿ ಹಂಗ್ ತುಂಬ್ತಾರ ಅಂತಿದ್ರ. ಅವತ್ತು ಇವತ್ತು ಆ ಒಂದು ಸವಾಲನ್ನ ಇವತ್ತು ಇದು ಮಾಡಿ ಇವತ್ತು ಮಮದಾಪುರ ಕೆರೆ ಅಂತ ತುಂಬಿಸಿದ್ವಿ. ಏನು ಪಾಪ ಅದ್ರಾಗ ಸ್ವಲ್ಪ ಮುಳುಗಡೆ ಆಗ್ತದ, ಪಾಪ ಅವ್ರ ತ್ರಾಸ ಮಾಡ್ಕೊಂಡಾರ, ಅವ್ರದ್ದು ಒಂದು ಸಮಸ್ಯೆ ಬಗೆಹರಿಸ್ಬೇಕಾಗಿ ನಾವು ವೇದಿಕೆ ಬಗ್ಗೆ ಹೇಳ್ತೀವಿ ದಿವಸ ಅವ್ರದ್ದು ಒಂದು ಐತಿ, ಅವ್ರದ್ದು ಒಂದು ಸಮಸ್ಯೆ. ಇವತ್ತು ಮಮದಾಪುರ ಕೆರೆ ಬೇರೆ ನಿಮ್ಮ ಮಮದಾಪುರ ಊರಿಗೆ ಅಷ್ಟೇ ಅಲ್ವಾ, ಸುತ್ತಮುತ್ತಲ ಇಪ್ಪತ್ತು ಕಿಲೋಮೀಟರ್ ಎಲ್ಲಾ ಹಳ್ಳಿಗಳು ದಿವಸ ಅದ್ರ ಫಾಯ್ದೆ ಪಡ್ಕೋತಾರೆ. ಸುಮಾರು ಹದಿನೈದು ನೂರು ಮೋಟ್ರ್ ಇದಾವ ಅಂತ ಹೇಳಿದ್ರು ನನ್ಗೆ ಯಾರೋ ಜಾಸ್ತಿನೇ ಇರ್ಬೇಕು. ಈಗ ಇವತ್ತು ಅದಲ್ಲದೆ ಇವತ್ತು ದಿವಸ ರಸ್ತೆ ಇರ್ಬೋದು, ಮಮದಾಪುರ ಕೆರೆನ ಅಭಿವೃದ್ಧಿ ಮಾಡ್ಲಾಕ ಇವತ್ತು ಕೋಕಾ ಕೋಲಾ ಕಂಪನಿ ಅವ್ರಿಗೆ ಮಾಡ್ತಾರೆ. ಮುಗಿಸ್ಯಾರ ಕೆಲಸ ಅವರು, ನಡೆದ ಕೆಲಸ. ಮತ್ತು ಪಬ್ಲಿಕ್ ಸ್ಕೂಲಿಗೆ ನಾವು ಏನೇನು ಬೇಕೆಲ್ಲ ಕೊಟ್ಟಿದ್ದೀವಿ, ಸರ್ಕಾರದಿಂದ ಕೋಟ್ಯಾಂತರ ಹಣ ಕೊಟ್ಟಿದ್ದೀವಿ. ಮತ್ ನಾವೀಗ ಉದ್ಯೋಗ ಮಂತ್ರಿ ಆಗೋದ್ರಿಂದ, ಇಂಡಸ್ಟ್ರಿ ಮಂತ್ರಿ ಆಗೋದ್ರಿಂದ ಇಂಡಸ್ಟ್ರಿಗಳು ಅವ್ರಿಗೆ ನಮಗೆ ಸಿ ಎಸ್ ಆರ್ ಅಡಿಯಲ್ಲಿ ಸಹಾಯ ಮಾಡ್ರಪ್ಪ ಅಂತ ಅವರು ಕೂಡ ನನಗನ್ಸೋ ಮಟ್ಟಿಗೆ ಎಷ್ಟು ಕೊಟ್ಟಿದೀವಿ.
ಮುಗಿದಲ್ ಸರ ನಂದು ಮುಗೀತು ಹಿಡ್ಕೋ ಸರ್. ನಡ್ಕೊಂಡು ನೀವು ಹೆಗಲೆ ಹಾಕೋದ ಹೆಗಲೆ ಹಾಕೋದು ಕ್ಯಾಮ್ರಾ ಮುಗಿದಿತ್ತಂದ್ರೆ
ಡಿಗ್ರಿ ಕಾಲೇಜ್ ಮೂರುವರೆ ಕೋಟಿ, ಎರಡೂವರೆ, ಸುಮಾರು ಐದಾರು ಕೋಟಿ ರೂಪಾಯಿ ಬರೀ ಸರ್ಕಾರ ಅಲ್ಲ, ಕಂಪನಿಗಳು ಇವತ್ತು ದಿವಸ ಟೊಯೋಟಾ ಕಿರ್ಲೋಸ್ಕರ್ ಕಂಪನಿ ನೆನೆಸ್ಬೇಕಾಗತ್ತೆ ಅವ್ರನ್ನ.
ಟೈಪ್ ಹಿಡ್ಕೊ ಮ್ಯಾಗ ಹಿಡಿ, ನಾ ಟೈಪ್ ಮಾಡ್ತೀನಿ. ಅದು
ಅವ್ರು ಕೊಟ್ಟಾರ, ಕೆಂಪ ಕೊರದವ್ರು ಕೊಟ್ಟಿದಾರ, ಅಲ್ಲಿ ಒಂದೂವರೆ ಕೋಟಿ ರೂಪಾಯಿ ಕೊಟ್ಟಿದಾರ.
ಟೈಪ್ ಮಾಡ್ಬೇಕು.
ಹಿಂಗಾಗಿ ಸುಮಾರು ಹತ್ತು ಕೋಟಿ ರೂಪಾಯಿ ಅಷ್ಟು ನಿಮ್ಗೆ ಈ ಸಿ ಎಸ್ ಆರ್ ಅನ್ನೋದ್ರಲ್ಲಿ ಬರ್ತಿತ್ತು ದಿವಸ. ಆ
ಕುಂಡ್ರಿ ಕುಂಡ್ರಿ ಆರಾಮ್ ಕುಂಡ್ರಿ ಆರಾಮ್ ಕುಂಡ್ರಿ ಹೇಳ್ಬೇಡ.
ಮುತ್ತಾರ ಹೇಳ್ತಾರ ನೋಡ್ರಿ, ಎಲ್ಲ ಮಮದಾಪುರ ಒಂದು ನೂರು ಕೋಟಿ ರೂಪಾಯಿ ಅಷ್ಟು ಕೆಲಸ ಆಗಿದಾವ, ರಸ್ತೆಗಳು ಇರ್ಲಿ ಇದು ಇರ್ಲಿ ಅಂತ ಹೇಳಿ. ಹೀಗೆ ನನ್ನ ಕೈಲಾದಷ್ಟು ನಾನು ಪ್ರಯತ್ನ ಮಾಡಿದ್ದೀನಿ, ಕೆಲಸ ಮಾಡಿದ್ದೀನಿ. ಏನು ಉಳಿದಿದ್ದೇನದಾವ ಸಣ್ಣ ಪುಟ್ಟ, ಈಗ ಮೊನ್ನೆ ದರ್ಗಾ ಹೇಳ್ತಿದ್ರು, ದರ್ಗಾಕ್ಕೆ ಬಹಳ ದಿವಸದಿಂದ ಇದು ಐತಿ ಅಂತ. ದರ್ಗಾಕ್ಕೂ ಕೂಡ ಈಗ ಐವತ್ತು ಲಕ್ಷ ರೂಪಾಯಿ ನನ್ನ ಎಂ ಎಲ್ ಎ ಗ್ರಾಂಟ್ನಾಗ ಹಾಕೊಂಡಿದ್ದೇನೆ, ಐವತ್ತು ಕೋಟಿ ರೂಪಾಯಿ ಗ್ರಾಂಟ್ ಹಾಕೊಂಡಿದ್ದೇನೆ. ಇನ್ನು ಉಳಿದ ಇಷ್ಟ ಆದ್ರೂ ಕೂಡ ಉಳಿತಾವ್, ಅವೇನು ಉಳಿದಿದ್ರು ಕೂಡ ಹಂತವಾಗಿ ದಿವಸ ಮಾಡ್ಕೋತ ಬರೋಣ ಅಂತೇಳಿ. ಒಟ್ಟು ನಮ್ಮ ಆಶೆ ಏನದಂದ್ರ, ಬಿಜಾಪುರ ಜಿಲ್ಲೆ ಈ ರಾಜ್ಯದಲ್ಲೇ ಶ್ರೀಮಂತ ಜಿಲ್ಲೆ ಆಗ್ಬೇಕು. ಬಿಜಾಪುರ ಜಿಲ್ಲೆ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಆಶೆ ಏನಿತ್ತು, ಇದು ಬರಡು ಭೂಮಿ, ಬರಗಾಲ ಪ್ರದೇಶ, ಹಿಂದೂದ ಪ್ರದೇಶ, ಈ ಭೂಮಿಗೆ ಒಂದ್ ಬಗ್ಸಿ ನೀರು ಕೊಟ್ರೆ ಇದು ಅಮೆರಿಕದ ಕ್ಯಾಲಿಫೋರ್ನಿಯಾ ಮೀರಿಸ್ತದ ಅಂತ ಹೇಳಿದ್ರು. ಇವತ್ತು ಸಿದ್ದೇಶ್ವರ ಅಪ್ಪಗಳು ಬೇರೆ ಎಲ್ಲೂ ಕೂಡ ನೆಲೆಸಿಲ್ಲ ಇವತ್ತಿನ ದಿವಸ. ಸಿದ್ದೇಶ್ವರ ಅಪ್ಪಗಳು ಎಲ್ಲಿ ನೆಲೆಸಿದಾರಂದ್ರ ಇವತ್ತು ಪ್ರಕೃತಿಯಲ್ಲಿ ಇವತ್ತು ದಿವಸ ಅವರ ಹೆಸರಿನಾಗ ಇವತ್ತು ಹದಿನಾರು ನೂರು ಎಕರೆ ನಾವು ಇವತ್ತು ದಿವಸ ಅರಣ್ಯ ಪ್ರದೇಶವನ್ನು ಅಭಿವೃದ್ಧಿ ಮಾಡ್ತಾ ಇದೀವಿ. ಅಲ್ಲಿ ಒಂದು ಸೈನ್ಸ್ ಮ್ಯೂಸಿಯಂ ಕೂಡ ಮಾಡಾಕತ್ತಿದೀವಿ. ಒಂದು ಸೈನ್ಸ್ ಮ್ಯೂಸಿಯಂ ಮಾಡಿ ಯಾರೇ ಕೇಳಿದ್ರು ಸಿದ್ದೇಶ್ವರ ಅಪ್ಪಗಳು ಎಲ್ಲದಾರ, ಗದ್ಗಿ ಮಾಡ್ಕೊಂಡಿಲ್ಲ ಅವರು, ಗದ್ಗಿ ಮಾಡ್ಕೊಂಡಿಲ್ಲ ಅವರು. ತಮ್ಮ ಕೊನೆ ಮುತ್ತು ಪತ್ರ ಏನ್ ಬರ್ದವರು, ನನ್ನ ದೇಹಕ್ಕ ಚಿತಾಭ ಸ್ಪರ್ಶ ಮಾಡ್ರಿ. ನಮ್ಮ ಲಿಂಗಾಯತ ಸಂಪ್ರದಾಯದಾಗ ನಾವು ಹೂಳ್ತೀವಿ, ಆದ್ರೆ ಅವ್ರು ಹೇಳಿದ್ರು ನಾನು ಹೂಳ್ಬೇಡ್ರಿ, ಹೂಳಿದ್ರ ಗದ್ಗಿ ಮಾಡ್ತೀರಿ, ಗದ್ಗಿ ಮಾಡಿ ಗುಡಿ ಮಾಡ್ತೀರಿ, ಹೆಂಗ್ ಬಾಪುದವ ಹಂಗ ನನಗ್ ಮಾಡ್ಬೇಕಾಗಿದಲ್ಲ. ನಾ ಪ್ರಕೃತಿಯಿಂದ ಬಂದಿದ್ದೀನಿ, ಪ್ರಕೃತಿದಾಗ ವಿಲೀನ ಆಗಿನಿ. ಬಯಲು ಅಲ್ಲಂ ಪ್ರಭುಗಳ ವಚನ ಹೇಳಿ ನಾ ಬಯಲಲ್ಲಿ ಬಯಲಾಗಿ ಹೋಗಿದ್ದೀನಿ ಅಂತ ಹೇಳಿದ್ರು. ಅದಕ್ಕೆ ನಾವು ವಿಚಾರ ಮಾಡಿದ್ರೆ ಅವ್ರನ್ನ ಹೆಂಗ್ ನೆನೆಸ್ಬೇಕಪ್ಪ ಅಂತೇಳಿ, ಅವ್ರನ್ನ ಹೆಂಗ್ ನೆನ್ಸ್ಬೇಕು ನಾವು?
ಕುಂಡ್ರಣ ಹೇಳ್ಬೇಡ ಕುಂಡ್ರಿ ನೀವು.
ಅವ್ರನ್ನ ಎಲ್ಲಿ ಕಾಣ್ತೀವಿ ನಾವು? ಪ್ರಕೃತಿಯಲ್ಲಿ ಕಾಣ್ತೀವಿ. ಪ್ರಕೃತಿ ಬಹುಶಃ ಮಮದಾಪುರ ಅರಣ್ಯ ಪ್ರದೇಶ ಹದಿನಾರು ಎಕರೆ ಆಗ್ತದಲ್ಲ, ಇಲ್ಲಿ ಸಿದ್ದೇಶ್ವರ ಹಬ್ಬಗಳು ಕಾಣ್ತೀವಿ ನಾವು. ಅಲ್ಲಿ ಒಳಗ್ ಬಂದ್ರೆ ಮಕ್ಕಳು ಎಲ್ಲಾರು ತಾವೆಲ್ಲರೂ ಏನ್ ಕಾಣ್ಬೇಕು? ಸಿದ್ದೇಶ್ವರ ಹಬ್ಬಗಳು ಇಲ್ಲಿ ಕಾಣ್ತೀವಿ. ಮತ್ ಸಿದ್ದೇಶ್ವರ ಹಬ್ಬಗಳು ಇಲ್ಲಿ ನೆಲೆಸ್ಯಾರಂದ್ರ ನಿಮ್ಮಂತ ಭಾಗ್ಯವಂತರು ಯಾರಾದ್ರು ಅರ್ಥ ಮಾಡ್ಕೊಡ್ರಿ. ಅದಕ್ಕ ಆ ಒಂದ್ ಕಡೆ ಆದರ್ಶ ಮಮದಾಪುರ ಕೆರಿ ಅದು ಸಮೃದ್ಧ ಆಯ್ತು, ಸಿದ್ದೇಶ್ವರಪ್ಪಗಳು ಬಂದು ಇಲ್ಲೇ ನೆಲೆಸಾಕತ್ತಾರ. ಹೀಗಾಗಿ ಬಹಳ ಪುಣ್ಯದೂರು. ಸ್ವಲ್ಪ ನೀವು ಕೂಡ ಅದೇ ರೀತಿ ಊರನವರು ಶಿಕ್ಷಣ ಹೆಚ್ಚಿನ ಮತ್ ಕೊಡ್ರಿ. ಮುರಾರ್ಜಿ ಬಟ್ ಅದನ್ನ ಜಾಗದ ಗದ್ದಾಡ್ದ ಅಂತ ಹೇಳಿದ್ರು. ಒಂಬತ್ತು ಎಕರೆ ಇಲ್ಲಿ ಐತಂತ, ಇನ್ನೊಂದು ಅದು ಸರಿ ಇಲ್ಲ ಅಂತ ಹೇಳಿದ್ರು. ಅವನು ಸಿಗುಣಿಸಿ ಮಟ್ಟಿಗೆ ಮಾಡ್ತೀವಿ ಅಂತಾರೆ. ನೋಡ್ರಿ ಅದು ಏನೈತೆ ಅಂತ. ಒಟ್ಟು ಎಲ್ಲಾರು ಕೂಡ ಎಲ್ಲಾರು ನಮ್ಮ ಹುಡುಗರೇ ಸಿಗುದು, ಅಲ್ಲಾದ್ರೇನು ಇಲ್ಲಾದ್ರೇನು. ಮೂವತ್ತು ಕೋಟಿ ರೂಪಾಯಿ. ಈಗ ಆದರ್ಶ ಅಂದ್ರೆ ಸಿದ್ದೇಶ್ವರಪ್ಪಗಳು ಇಲ್ಲಿ ಬಂದ ಸರ್, ನಾವೇ ಹೆಂಗಿರ್ಬೇಕು? ಈ ಊರಾಗ ನೀವು ಬದಲಾವಣೆ ಆಗ್ಬೇಕು, ಈ ಊರಾಗ ದುಶ್ಚಟಗಳು ಕಡಿಮೆ ಆಗ್ಬೇಕು, ಜಗಳ ಬಡ್ ಕಡಿಮೆ ಆಗ್ಬೇಕು, ಕುಡಿಯೋದು ಕಡಿಮೆ ಆಗ್ಬೇಕು, ಸೌಹಾರ್ದತೆ ಹೆಚ್ಚಿಗೆ ಆಗ್ಬೇಕು, ಪರಸ್ಪರ ಪ್ರೀತಿ ವಿಶ್ವಾಸದಿಂದ ನೆನೆಸ್ಬೇಕು, ಗ್ರಾಮ ಆದರ್ಶ ಗ್ರಾಮ ಆಗ್ಬೇಕು. ಸಿದ್ದೇಶ್ವರ ಅಪ್ಪಗಳು ಇಲ್ಲಿ ಬಂದ ನೆಲೆಸೋದು ಮಮದಾಪುರ ಆದರ್ಶ ಗ್ರಾಮ ಆಗ್ಬೇಕು. ಆದರ್ಶ ಗ್ರಾಮ ಆಗ್ಲಿಕ್ಕೆ ಏನೇನ್ ಮಾಡ್ಬೇಕು ಎಲ್ಲಾನು ನಾವು ಮಾಡ್ಕೊಡ್ತೀವಿ. ಇನ್ನು ಪಾಲನೆ ಮಾಡ್ಬೇಕಾಗಿದ್ದು ಶ್ರೀಗಳ ನೇತೃತ್ವದಲ್ಲಿ ತಾವೆಲ್ಲರೂ ಅದನ್ನ ಮಾಡ್ಬೇಕು. ಇನ್ನೊಂದ್ ಕಡೆ ಬಾಪು ಮತ್ತೆ ಅಂತ ನೆಲೆಸಿದ್ರಿ, ಎರಡು ಆಗ್ಯದ ಈಗ. ಹಿಂಗಾಗಿ ಇದು ಆದರ್ಶ ಗ್ರಾಮ ಆಗ್ಲಿ, ಇಲ್ಲಿ ಕುಡಿತ ಆಗ್ಲಿ, ಗುಟ್ಕ ಆಗ್ಲಿ, ಅವೆಲ್ಲ ತಪ್ಪಂದಾಗ್ಲಿ ಮಕ್ಕಳಿಗೆ ಶಿಕ್ಷಣ ಕೊಡ್ರಿ. ಮಕ್ಕಳು ಇವತ್ತು ಮಮದಾಪುರ್ನಾಗ ಕೂಡ ಇವತ್ತು ದಿವಸ ನಮ್ಮ ಮಕ್ಕಳು ಡಾಕ್ಟರ್ ಆದ್ರು, ಇಂಜಿನಿಯರ್ ಆದ್ರು, ಸೈಂಟಿಸ್ಟ್ ಆದ್ರು, ಪ್ರೊಫೆಸರ್ ಆದ್ರು, I A S ಆದ್ರು, I P S ಆದ್ರು ಅಂತ ಹೇಳಿ ಹೆಮ್ಮೆ ಪಡುವಂಗ ಆಗ್ಬೇಕು. ಆ ಕೆಲಸವನ್ನು ತಾವೆಲ್ಲರೂ ಕೂಡ ಮಾಡ್ರಿ ಅಂತ ಸಂದರ್ಭ ಹೇಳಿ ಮಮದಾಪುರಕ್ಕ ಎಲ್ಲಾ ಕೆಲಸವನ್ನ ಮಾಡ್ಕೊಟ್ಟಿದ್ದೀನಿ. ಯಾವುದೇ ಕೆಲಸ ಮಮದಾಪುರ ಕೆರೆ ತುಂಬುದೇ ದೊಡ್ಡ ಕೆಲಸ, ಇವೆಲ್ಲ ಸಣ್ಣ ಇವೆಲ್ಲ. ಆ ಕೆರೆ ತುಂಬಿಸಿದ್ರೆ ಅದೊಂದು ಅಸಾಧ್ಯದ ಕೆಲಸ ಇತ್ತು ದಿವಸ. ಆ ಕೆಲಸವನ್ನು ದಿವಸ ಮಾಡಿದೀವಿ. ಉಳಿದ ಕೆಲಸಗಳನ್ನೆಲ್ಲಾನು ಕೂಡ ಮಾಡ್ಕೊಡ್ತಾ ಇದ್ವಿ. ನಾವೆಲ್ಲರೂ ಕೂಡ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಭಕ್ತಿ ಶ್ರದ್ಧೆ, ವಿಶೇಷವಾಗಿ ನಮ್ಮ ತಾಯಿ ಅಂದ್ರೆ ಹೆಣ್ಮಕ್ಳು ಏನ್ ಕಾಣೋದ ನಿಮ್ಮಲ್ಲೇ ಕಾಣ್ತೀವಿ ನಾವು. ಗೃಹಲಕ್ಷ್ಮಿ ಅಮೌಂಟ್ ಬರತೈತೆ ಅಲ್ಲ, ಬರ್ತೈತೆ ಎಲ್ಲಾರ್ಗು ಗೃಹಲಕ್ಷ್ಮಿ ಹಣ ಬರ್ತೈತಿ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಗೃಹಲಕ್ಷ್ಮಿ ಬಸ್ ಅಂತೂ ಫ್ರೀ ಮಾಡ್ಬಿಟ್ಟಾರೆ. ನೀವು ಎಲ್ಲಾ ಕಡೆ ಅಡ್ಡಾಡ್ಕೊತ ಹೋಗೋರ. ಈಗ ಮನ್ಯಾಗ ಮೊದಲು ಕೇಳ್ಬೇಕಾಗ್ಯದ, ಗಂಡನ ಮನೆಗೆ ಹೋದ್ರ ಏನ್ರಿ, ನಾ ಗಂಡನ ಮನೆಗೆ ಹೋಗ್ತೀನಿ ರೊಕ್ಕ ಕೊಡತ್ತೇಳಿ ಏನ್ ಕೇಳುವಂಗಿಲ್ಲ, ಎಲ್ಲಿ ಹೊಂಟಿ ಅಂತ ಅವರೇ ಕೇಳ್ಬೇಕು. ಈಗ ಚೀಲ ಹೊತ್ಕೊಂಡು ಹೊಂಟದ ಏನ್ರಿ? ಹಾ, ಏನು ಯೂರಿಯಾ ಗೊಬ್ಬರ ಕೇಂದ್ರ ಸರ್ಕಾರದ್ದು. ಇವತ್ತು ದಿವಸ ಕೇಂದ್ರ ಸರ್ಕಾರ ನಮಗೆ ಮೊದಲೇ ಗೊತ್ತಿತ್ತು, ಮೊದಲೇ ನಾವು ಕ್ಯಾಬಿನೆಟ್ ನ ಇದು ಮಾಡಿದೀವಿ, ಕಡಿಮೆ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರ ಒತ್ತಡ ಹಾಕ್ತಾ ಇದೀವಿ. ಕೇಂದ್ರ ಸರ್ಕಾರ ಕೊಡುದು, ರಾಜ್ಯ ಸರ್ಕಾರ ಅಲ್ಲ, ಕೇಂದ್ರ ಸರ್ಕಾರ. ನರೇಂದ್ರ ಮೋದಿ ಕೂಡ
ಬಂದ್ರು ಗೊಬ್ಬರ ಯೂರಿಯಾ ಗೊಬ್ಬರ ಜೋಡಿ ಮತ್ತ್ ಹದಿನೆಂಟುನೂರು ಗೊಬ್ಬರ ಕೊಟ್ಟು ಹೋಗ್ತಾರ್ರಿ ನಮಗ್ ರೈತರದ್ದು ಏನ್ ಬೇಕು?
ಅದ್ ಅದನ್ನ ಮಾಡಿಸ್ಕೊಡಲ್ಲ. ಈಗ ನಾವು ಸರ್ಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೊನ್ನೆನೂ ಕೂಡ ಹೇಳ್ಯಾರ, ಕೇಂದ್ರ ಸರ್ಕಾರ ಒತ್ತಾಯ ಮಾಡಿದೀವಿ, ಕೇಂದ್ರ ಸರ್ಕಾರಕ್ಕೆ ಹೆಚ್ಚಿನ ಯೂರಿಯಾ ತರಿಸ್ಕೊಡುವಂತ ಕೆಲಸನೂ ಕೂಡ ನಾವು ರಾಜ್ಯ ಸರ್ಕಾರ ಒತ್ತಾಯ ಮಾಡ್ತಾರೆ. ಆದ್ರ ಕೊಡ್ಬೇಕಾಗಿದೆ ಯಾರು? ಕೇಂದ್ರ. ಮತ್ತೆ ಅವ್ರದ್ದೆಲ್ಲ ತಗೊಂಡು ನಮಗ್ ಕೇಳೋಣ. ಇಷ್ಟು ಹೇಳಿ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮ, ಬಹಳ ಕಾರ್ಯಕ್ರಮದ ಕಾಕಣಿಕೆ ಕಾರ್ಯಕ್ರಮದ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಿರಿ. ನಿಮ್ಮೆಲ್ಲರ ಭಕ್ತಿ ಶ್ರದ್ಧೆ ಏನಲ್ಲ ಅದು ನೋಡಿ ನಾವು ದಿವಸ ನಾವು ಕೂಡ ನಿಮ್ಗೆ ತಲೆಬಾಗಿದ್ದೀವಿ ಅನ್ನೋ ಮಾತನ್ನು ಹೇಳಿ ನನ್ನ ಮಾತುಗಳು ವಿರಾಮ. ನಮಸ್ಕಾರ.
ಇಲ್ಲಿವರೆಗೆ ತಮ್ಮ ಮಾತುಗಳನ್ನು ಆಡಿದಂತ ಎಂ ಬಿ ಪಾಟೀಲ್ ಸಾಹೇಬ್.